ಇಲ್ಲಿ ಹೊಲದಲ್ಲಿದ್ದೇ ಇದು ಬೇರೆ ಆಗ್ತತೆ, ಊರಿನಲ್ಲಿರೋದು ಬೇರೆ ಆಗ್ತತೆ. ನಾವು ಪ್ರತಿದಿನ ನಾವು ಇಲ್ಲಿದ್ನಪ್ಪ ಅಂದರೆ ನಾವು ನೋಡ್ಬೋದು ನಮ್ಮ ಬೆಳೆಗಳು ಏನಾಗಿದೆ ಅಂತ ಪ್ರತಿದಿನ ಅವನು ಕಾಣ್ತಾ ಇರ್ತೀವಿ. ಊರಿನಲ್ಲಿದ್ದರೆ ನಮಗೇನು ಕಾಣ್ತತೆ? ಏನು ಸಿಗೋದಿಲ್ಲ.
ಈಗ ಕೆಲವೊಬ್ರು ಸಮಗ್ರ ಕೃಷಿ ಮಾಡೋಕ್ಕೆ, ಸಮಗ್ರ ಕೃಷಿ ಮಾಡಿದ್ರೆ ಅಷ್ಟು ಲಾಸ್ ಆಗುತ್ತೆ, ಇಷ್ಟು ಲಾಸ್ ಆಗುತ್ತೆ, ಆ ಗಿಡ ಹಾಕ್ಬಾರ್ದು ಈ ಗಿಡ ಹಾಕ್ಬಾರ್ದು ಅಂತ ಅಂತಾರೆ.
ಸಂಬಂಧ ಇಲ್ಲ,
ಅದ್ರ ಬಗ್ಗೆ ನಿಮ್ದೇನು ಹೇಳ್ತೀರಾ ಸರ್?
ಇದು ಸಂಬಂಧ, ಅದು ಸಂಬಂಧ ಇಲ್ಲದ ವಿಷಯ.
ಹಾಂ.
ಈಗ ನಾವು ಹೊಲದಲ್ಲಿ ಏನಾದರೂ ಬೆಳಿಬೋದು.
ಹ್ಞೂ
ಇವತ್ತು ಯಾವುದೇ ಬೆಳಿಲಿ ಅವರು, ಶೇಂಗಾ ಬೆಳೀಲಿ, ಜೋಳ ಬೆಳೀಲಿ, ಸಜ್ಜಿ ಬೆಳೀಲಿ, ಯಾವುದೇ ಬೆಳೀಲಿ, ಸುತ್ತ ಏನಿರುತ್ತಲ್ಲ ಸುತ್ತ ಹಾಕ್ಕೊಂಡಪ್ಪ ಅಂದರೆ ಅದು ನಮಗೆ ಪ್ರಾಫಿಟಬಲ್. ಅಂದರೆ ನಮ್ಮ ಕಷ್ಟದ ಕಾಲದಲ್ಲಿ ಅದು ಅನುಕೂಲವಾಗ್ತದೆ. ಅಂದರೆ ನೀವು ಹಗ್ಲೆಲ್ಲ ಅದು ನೋಡೋದಿಲ್ಲ, ನೀವು ಅದಕ್ಕಾಗಿ ನೀರು ಬೇರೆ ಹರಿಸೋದಿಲ್ಲ, ಅದಕ್ಕಾಗಿ ನೀರು ಬಂದೇ ಬರ್ತೈತಿ ಕಾಲದಿಂದ. ಆ ಗಿಡಗಳು ಬೆಳೆದೇ ಬೆಳೆದ 10 ವರ್ಷ ಆದ ತಕ್ಷಣ ನೀವು 10 ವರ್ಷ ಅದನ್ನು ನೀವು ಜೋಪಾನ ಮಾಡಿದಪ್ಪ ಅಂದರೆ ಅದು ನಿಮ್ಮನ್ನು ಜೋಪಾನ ಮಾಡ್ತೈತಿ.
ಹ್ಞೂ
ಇದು ಸತ್ಯವಾದ ಮಾತಿದು.
ಹ್ಞೂ ಹ್ಞೂ
ಯಾಕಂದರೆ ಪ್ರತಿಯೊಂದು ಈಗ ಇದು ತೆಂಗು ಹಾಕ್ತೀವಿ, ಅದು ಏನಂತ ತೆಂಗು ನನಗೆ ನೀರು ಹಾಕು, ನಿನಗೆ ನಾನು ನೀರು ಕೊಡ್ತೀನಿ ಅಂತ.
ಹ್ಞೂ
ಆ ರೀತಿ ಎಲ್ಲದೂ ಅಷ್ಟೇ, ಎಲ್ಲ ಗಿಡಗಳು ಅಷ್ಟೇ. ನೀವು ನನ್ನ ಬೆಳೆಸಿದಪ್ಪ ಅಂದರೆ ನಾನು ನಿನ್ನನ್ನು ನೋಡ್ತೀನಿ, ನೆರಳು ಕೊಡ್ತೀನಿ, ಹಣ್ಣು ಕೊಡ್ತೀನಿ, ನೀನು ಮಾರ್ಲಿಕ್ಕೆ ನಾನು ಕಟ್ಟಿಗೆಯಾಗಿ ಎಲ್ಲ ರೀತಿಯಿಂದ ಅನುಕೂಲ ಇದೆ ಅದರಿಂದ. ಯಾವ ಥರ
ಈಗ ನೀವು ಮಾವು ಬೆಳೆದಿದ್ದೀರಾ, ನಿಮ್ಮ ಮೊಮ್ಮಕ್ಕಳು ಮಕ್ಕಳು ಎಲ್ಲರೂ ಸೇರಿ ಆರಾಮ್ಸೆ ತಿಂತೀರಾ?
ಎಲ್ಲ ಆರಾಮಾಗಿ ತಿಂತೀವಿ, ಯಾವುದು ಇಲ್ಲ ಅನ್ನಂಗಿಲ್ಲ, ಆ ರೀತಿ ತಿಂತೀವಿ ನಾವೇನಿಲ್ಲಿ. ಈಗ ನಾನು ಇಷ್ಟು ವರ್ಷ ಆಯಿತು, ಮೊದಲು ನಾನು ಒಂದು 3 ವರ್ಷ ಅವನ್ನ ಹಣ್ಣು ಬಿಡಲಿಲ್ಲ, ಎಲ್ಲ ಕಿತ್ತು ಕಿತ್ತು ಹಾಕಿಬಿಟ್ಟೆ.
ಹ್ಞೂ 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 ಹ್ಞೂ
ಯಾಕಂದರೆ ಗಿಡ ಡೆವಲಪ್ ಆಗ್ಬೇಕು ಫಸ್ಟು.
ಹ್ಞೂ
ಈಗ ಫಸ್ಟ್ ವರ್ಷನ ಅದನ್ನು ಬಿಟ್ಬಿಟ್ನಪ್ಪ ಅಂದರೆ ಗಿಡ ಡೆವಲಪ್ ಆಗೋದಿಲ್ಲ, ಹೌದಾ?
ಹ್ಞೂ ಅದೇ ಅದೇ.
ಸೆಕೆಂಡ್ ವರ್ಷ ಆಯ್ತು, ಒಂದು 3 ವರ್ಷ ಆದಮೇಲೆ ಅದು ತನ್ನ ಬಲ ಇದನ್ನು ಹೆಚ್ಚಿಕೊಳ್ತೈತಿ, ಒಳ್ಳೆ ಇದು ಬರ್ತೈತೆ. ಆವಾಗ ಬಿಟ್ನಪ್ಪ ಅಂದರೆ ಒಳ್ಳೆ ಕಾಯಿನೂ ಬರ್ತೈತೆ ನಮಗೆ.
ಹ್ಞೂ ಹ್ಞೂ
ಆ ರೀತಿ ನಮ್ಮದು. ಈಗ ಸಣ್ಣ ಗಿಡನ ಬಿಟ್ಬಿಟ್ರೆ ಫಲವತ್ತಾಗಿ ಬೆಳೆಯೋದಿಲ್ಲ ಮೇಲೆ ಗಿಡ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ಒಂದು 3 ವರ್ಷ ಆ ರೀತಿ ತೆಗೀರಿ ಅಂತ ಹೇಳ್ತಾ ಇರೋದು ನಾನೀಗ. ಆ ರೀತಿ ಬೆಳೆಸಿದಪ್ಪ ಅಂದ್ರೆ ಭಾರಿ ಒಳ್ಳೇದಿರ್ತೈತಿ.
ಹ್ಞೂ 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 ಹ್ಞೂ
ಯಾವುದೇ ಗಿಡ ಬೆಳೆಸಿದ್ರು ಸತ್ಯನೂ ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರಬೇಕು, ಸ್ವಲ್ಪ ನೀರು ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ನೀರಿಲ್ಲದೆ ಏನೂ ಆಗಂಗಿಲ್ಲ.
ಹಾಂ ಹಾಂ.
ಈಗ ತಿಂಗಳಿಗೆ 2 ತಿಂಗಳಿಗೆ ಒಂದ್ಸಲ ಆದರೂ ನೀರು ಕೊಡ್ತಾನೆ ಇರಬೇಕು ಅವಕ್ಕೆ.
ಹ್ಞೂ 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 ಅಂದರೆ ಇಷ್ಟೇ ದಿನಕ್ಕೆ ನೀರು ಬಿಡ್ಬೇಕಂತ ಏನಿಲ್ಲ ಸರ್?
ಏನಿಲ್ಲ ಅದಕ್ಕೆ.
ಹಾಂ.
ಗಿಡ ಈಗ ನಮ್ಮ ಬೆಳೆದ್ಬಿಟ್ಟಾವ ಇವು. ಈಗ ಈ ಗಿಡ ಬೆಳೆದ ಮೇಲೆ ಇವು ಆ ತಿಂಗಳವರೆಗೆ ಒಂದ್ಸಲ ನೀರು ಬಿಟ್ಟರು ಸತ್ಯ ಯಾವ ತೊಂದರೆ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಇನ್ನೂ ದೊಡ್ಡವಾದಂಗೆಲ್ಲ ವರ್ಷಕ್ಕೆ ಒಂದ್ಸಲ ಮಳೆ ಬಂದಾಗ ನೀರು ಬರ್ತೈತೆ, ಮಳೆ ಬಂದಾಗ ಬೆಳೀತಾವೆ ಅಷ್ಟೇ. ಅದು ಈ ತೆಂಗಿಗೆ ಮಾತ್ರ ನೀರು ಬೇಕೇ ಬೇಕು.
ಹ್ಞೂ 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 ಈ 3.25 ಎಕರೆ ಅಂದರೆ ನೀವು ಎಷ್ಟು ಅಮೌಂಟ್ ತೊಗೊಂಡಿರ್ಬೋದು ಸರ್ ನಿಮ್ಮ ಅಂದಾಜು ಪ್ರಕಾರ?
ಏನು ನಾನು ಇದರಲ್ಲಿ ಅಮೌಂಟ್ ತೊಗೊಂಡಿರೋದು ಅಷ್ಟಿದಿಲ್ಲ, ನಮಗೆ ಯೂಸ್ ಮಾಡ್ಕೊಂಡಿದ್ವಿ ನಾವು ಮನೆ ಪ್ರತಿ ವರ್ಷ ಎಲ್ಲೂ ನಾವು ಕೊಂಡ್ಕೊಳಕ್ಕೆ ಹೋಗಿಲ್ಲ.
ಹಾಂ. ಹ್ಞೂ ಹ್ಞೂ
ನಮಗೆ ಸಫಿಷಿಯೆಂಟಾಗಿ ಮನೆಯಲ್ಲಿ ಯೂಸ್ ಮಾಡ್ತೀವಿ, ತಿಂತಾ ಇದೀವಿ. ನಮ್ಮ ಮಕ್ಕಳು ಎಲ್ಲರೂ ತೊಗೊತಿದಾರೆ, ನಮ್ಮ ಬಂಧು ಬಳಗ ಎಲ್ಲರೂ ತಗೊಂಡು ಹೋಗ್ತಾರೆ, ಎಲ್ಲರೂ ತೊಗೊಂಡೋಗ್ಬಿಡ್ತಾರೆ.
ಈ ತೋಟಕ್ಕೆ ಬಂದವ್ರು ಸಹಿತ ತಗೊಂಡೋಗ್ಬಿಡ್ತಾರೆ.
ತೋಟಕ್ಕೆ ಬಂದರೆ ನಮ್ಮ ಹುಡುಗನ ಫ್ರೆಂಡ್ಸ್ ಆಗಲಿ, ನಮ್ಮ ಫ್ರೆಂಡ್ಸ್ ಆಗಲಿ, ಯಾರೇ ಬರಲಿ, ಯಾರು ಬಂದರೂ ತೊಗೊಂಡು ಹೋಗ್ತಾರೆ.
ಹಾಂ ಹಾಂ
ತೊಗೊಂಡು ಒಳ್ಳೆ ಇದನ್ನ ಆಗ್ತದೆ ಅವರಿಗೆ, ಯಾವ ಥರದ್ದು ತೊಂದರೆ ಬರೋದಿಲ್ಲ.
ಹಾಂ ಹಾಂ ಸರ್. ತೆಂಗು ಎಷ್ಟು ಹಾಕಿದ್ದೀರಾ ಸರ್?
ಯಾವ ತೆಂಗು ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 35 ಗಿಡ ಇದೆ ಇದರಲ್ಲಿ, 35 ಗಿಡ ಇದೆ.
35 ಗಿಡ ಸರ್. ಹಾಂ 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 ಸರ್. ಅಂದರೆ ಇದನ್ನ ನೀವು ಮೊದಲು ಮಾಡಿದ್ದ ಸರ್ ಇದನ್ನೆಲ್ಲ?
ಇದನ್ನು ಫಸ್ಟ್ ಮಾಡಿದ್ವಿ ಇವ್ರೆ.
ಇದು ಎಷ್ಟು ವರ್ಷ ಆಯಿತು ಸರ್?
ಇದು ಹೇಳ್ತೀನಲ್ಲ, ಈಗ ಒಂದು 10 ವರ್ಷ ಆಯ್ತಿದೆ ಈಗ.
10 ವರ್ಷ ಸರ್.
10 ವರ್ಷ ಆಯ್ತಿದೆ ಈಗ.
ಹಾಂ ಹಾಂ ಹಾಂ
ಒಂದು ಸ್ವಲ್ಪ ಈ ಕಡೆಗೆ ಗಮನ ಹರಿಸಿಲ್ಲ ಈ ಸಲ ನಾನು.
ಹಾಂ
ಸ್ವಲ್ಪ ಅಲ್ಲಲ್ಲಿ ಗಿಡಗಳು ಬಾಡ್ಯಾವ ಈಗ.
ಹಾಂ ಸರ್.
ಅಲ್ಲಿ ಬಿದ್ದಿರ್ತಾವ ನೋಡ, ಅಲ್ಲಿ ಬಿದ್ದಿರ್ತಾವ ಹೋಗ್ರಲ್ಲಿ, ಅಲ್ಲಿ ಬಿದ್ದಿರ್ತಾವ ನೋಡ, ಹಣ್ಣು ಬಿದ್ದಿರ್ತಾವ ಆ ಗಿಡದಾಗ, ಆ ಗಿಡದಾಗ ಹಣ್ಣು ಬಿದ್ದಿರ್ತಾವ ಹೋಗ್ರಲ್ಲಿ. ಅವ್ನ ಕಿವಿ ಕೇಳೋದಿಲ್ಲ ಅವನಿಗೆ. ಹಾಂ ಹಾಂ ತಗೋ ತಗೊಳ್.
ಸರ್, ಇದೀಗ ನಿಮ್ಮ ಬಗ್ಗೆ ayurvedic ಕು ಇದನ್ನ ಮಾಡ್ತೀರಾ ಅಂತ ಕೇಳ್ಪಟ್ಟೆ.
ಹ್ಞೂ ಬರ್ರಿ. ಅಲ್ಲಲ್ಲ ಮಾಡ್ತೀನಿ ಅದನ್ನು
ayurvedic ಅಂದರೆ ಯಾವ ಥರ ಔಷಧಿಗಳನ್ನು ಕೊಡ್ತೀರಾ ಸರ್?
ಸರ್. ನಾನು ಕೆಲವೊಂದು ಕಂಪನಿಯಿಂದ ಇದನ್ನು ತೊಗೊತೀನಿ, ಔಷಧಿಗಳನ್ನು ತರಿಸ್ತೀನಿ.
ಹ್ಞೂ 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 ಹ್ಞೂ
ಈಗ ಹೆಲ್ತ್ ಕೇರು, ಆಮೇಲಿಂದ ಇದು ಪೂನಾದಿಂದ ಬರ್ತಕ್ಕಂಥ ಅಲ್ಲಿ ಹೆಲ್ತ್ ಕೇರ್ ಇದೆ, ಆಮೇಲಿಂದ ಅಮೇರಿಕಾದಲ್ಲಿದೆ, ಆಮೇಲಿಂದ ಮಲೇಷ್ಯಾದಲ್ಲಿದೆ, ಇದು ಸ್ಟೆಮ್ಲೆಸ್ ಅಂತೇಳಿ, ಅಮೇರಿಕದ ಜ್ಯೂಸ್ ಅಂತೇಳಿ ಬರ್ತಾ ಇದೆ.
ಹ್ಞೂ ಹ್ಞೂ
ಇವು ಎಲ್ಲ ಏನಂದರೆ ಹೆಲ್ತಿ ಫುಡ್ ಜ್ಯೂಸ್ಗಳೇ. ಅಮೇರಿಕಾದಲ್ಲಿ ಸಿಗ್ತಕ್ಕಂಥದ್ದು ಅಸಾಯಿ ಬೇರಿ ಜ್ಯೂಸ್. ಅದು ಅಸಾಯಿ ಬೇರಿ ಅಂದರೆ ಅದು ನಮ್ಮದು ಒಂದು ಕವಳೆ ಹಣ್ಣಿನ ಥರ ಇರುತ್ತೆ.
ಸಾಯಿ ಬೇರು. ಹಾಂ ಹಾಂ
ಅದು ಒಂದು ಹಣ್ಣಿನಲ್ಲಿ
ನವಿಲ್ ಕೂಗಾಕತೈತಿ.
ಆ ಹಣ್ಣು ಒಂದು ಸಣ್ಣ ಹಣ್ಣು ಅಂದರೆ ನಮ್ಮ ಕವಳೆಕಾಯಿ ಇರುತ್ತಲ್ಲ, ಕವಳೆ ಹಣ್ಣು ಆ ಥರ ಇರುತ್ತೆ. ಆ ಒಂದು ಹಣ್ಣು 1600 ಕ್ಯಾಲರಿ ಫುಡ್ ಇರುತ್ತೆ ಅದರಲ್ಲಿ.
ಓಕೆ ಓಕೆ
ಅಂದರೆ ಎರಡು ಹಣ್ಣು ತಿಂದರೆ ನಾವು ತಡ್ಕೊಳಂಗಿಲ್ಲ. ಅಂದರೆ ಒಬ್ಬ ಮನುಷ್ಯನಿಗೆ 2200 ಕ್ಯಾಲರಿ ಆದರೆ ಆಯಿತು ನಮ್ಮ ಫುಡ್ ಅಷ್ಟೇ.
ಅಷ್ಟೇ ಹ್ಞೂ
ನಮ್ಮ ಮನುಷ್ಯನಿಗೆ ಬೇಕಾಗಿರೋದು ಫುಡ್ ಅಷ್ಟು. ಅಷ್ಟು ಫುಡ್ ತಿಂದ್ಬಿಟ್ರೆ ನಮಗೆ ಸಫಿಷಿಯೆಂಟ್ ಆಗ್ಬಿಡ್ತೀವಿ. ಮತ್ತು ಇದು 1600 16 2000 ಮೇಲಾಗ್ಬಿಡುತ್ತಲ್ಲ, 3000 ಸನಕ, 3200 ಸನಕ ಆಗ್ತದೆ.
ಹ್ಞೂ
ಹೆಂಗೆ ತಡ್ಕೊಳಕ್ಕಾಗ್ತೈತೆ ಅದನ್ನು? ಅಷ್ಟು ಫುಡ್ಡು ಜಾಸ್ತಿ ಇರುತ್ತೆ ಅದರಲ್ಲಿ. ಆ ಒಂದು ಅಸಹ್ಯ ಬೇರೆಯಿಂದ ಅವ್ರು ಇದನ್ನು ಮಾಡ್ತಾರೆ. ಅದನ್ನು ಜ್ಯೂಸ್ ಮಾಡಿ ಎಲ್ಲ ಜನರಿಗೂ ಯಾವುದೇ ಒಂದು ಇದು ಬರಲಾರ್ದಂಗೆ, ಅವರ ಒಂದು ಮುಂದೆ ಏನು ಇದಾಗ್ದಂಗೆ ಇದು ಮಾಡ್ಕೊತ ಹೋಗ್ತದೆ ಅದನ್ನು. ಇದು ಅಮೇರಿಕದ್ದು. ಆಮೇಲಿಂದ ಇದು ಸ್ಟೆಮ್ಸಿಲ್ ಅಂತ ಹೇಳಿದ್ನಲ್ಲ, ಅದು ಮಲೇಷ್ಯಾದದ್ದು. ಅಲ್ಲೇ ಗ್ರೀನ್ ಆ್ಯಪಲ್ ಇದ್ದ ಮಾಡಿರ್ತಕ್ಕಂಥದ್ದು. ಆ ಗ್ರೀನ್ ಆ್ಯಪಲನ್ನು ಪೌಡರ್ ಮಾಡಿ ಆ ಪೌಡರನ್ನು ಒಂದು ಪೌಚ್ ಪ್ಯಾಕ್ನಲ್ಲಿ ಕೊಟ್ಟಿರ್ತಾರೆ.
ಹ್ಞೂ
ಬೆಳಿಗ್ಗೆ ಈ ನಾಲ್ಗೆ ಬುಡಕ್ಕೆ ಇಟ್ಕೋಬೇಕು ಅದನ್ನು.
ಹ್ಞೂ ಹ್ಞೂ
ಬಿಟ್ಟು ಅದು ತಾನೇ ಅದು ನಮ್ಮ ಇದ್ರ ಜೊತೆಗೆ ರಸದ ಜೊತೆಗೆ ಅದು ಬೆರೀತಾ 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 ಹೋಗಿ ನಮ್ಮ ಹೊಟ್ಟೆಯಲ್ಲಿ ಹೋಗ್ತಾ ಇರ್ತದೆ. ಮನುಷ್ಯನಿಗೆ ಒಳ್ಳೆ ಯಾವ ಥರದ್ದು ಸುಸ್ತಿಲ್ಲ, ಏನೂ ಇಲ್ಲ, ಆ ರೀತಿಯಲ್ಲಿ ಅವರಿಗೆ ನಡೀತಾ ಇರ್ತೈತೆ ಅದು. ಅಷ್ಟರ ಮಟ್ಟಿಗೆ ಇದು ಬರುತ್ತೆ. ಇದು ಬೇನಿಸ,
ಹಾಂ ಹಾಂ
ಇದು ಮಾವು ಬೇನಿಸ ಅಲ್ಲಿದೆ ನೋಡಲ್ಲಿ.
ಹಾಂ ಸರ್.
ಮೇಲಿದೆ, ಇಲ್ಲೇ ಇದೆ.
ಹ್ಞೂ
ಇಲ್ಲಿ ನೋಡಿ, ಭಾರಿ ದೊಡ್ಡ ಬರ್ತವೆ ಬೆನ್ಸು.
ಹಾಂ ಹಾಂ
ಏನು ಅಲ್ಲಿ ಮೇಲಿದೆ ನೋಡಿ, ಅದಕ್ಕೆ ಇದಕ್ಕಿಂತ ದೊಡ್ಡದಿದೆ ಅಲ್ಲಿ.
ಹಾಂ
ಒಳಗಡೆ ಇದು ತಪ್ಪಲ ಮುಚ್ಕೊಂಡಿರ್ತವೆ ಇವು, ಒಳಗಡೆ ಜಗ್ಗಿದೆ.
ಹಾಂ ಸರ್.
ಇದು ಬೇನಿಸ ಇದು.
ಹ್ಞೂ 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 ಇದನ್ನ ಎಲ್ಲಿಂದ ತೊಗೊಂಬಂದಿದ್ದು ಸರ್?
ಏನೇ ಇದನ್ನಿಲ್ಲೇ ಇದು ಆಂಧ್ರದಿಂದ ತರಿಸಿದ್ದು, ಆಂಧ್ರದಿಂದ ತರಿಸಿದ್ದು.
ಆಂಧ್ರಲಿಂದ ಸರ್? ಹಾಂ ಹಾಂ.
ಅನ್ನಪ್ಪ ಕೆಲವೊಂದು ಗಿಡಗಳನ್ನ
ಅಂದರೆ ಎಷ್ಟು ವೆರೈಟಿ ಇದಾವೆ ಸರ್ ಮಾವು ಇದರಲ್ಲಿ ನಿಮ್ಮ ತೋಟದಲ್ಲಿ ಈಗ?
ಮಾವು ನಮ್ಮ ಹತ್ರ ಅಲ್ಲಿ ಆಪೂಸು, ಜೇನು, ಆಮೇಲಿಂದ ಇದು ಕೇಸರಿ ಇದೆ, ಇದು ಬೇನಿಸ ಇದೆ, ಮಲ್ಲಿಕ ಇದೆ.
ಹ್ಞೂ ಹ್ಞೂ
ಏನಂದರೆ ಒಂದು 6-7 ವೆರೈಟಿ ಅದಾವ ನಮ್ಮ ಹತ್ರ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
6-7 ವೆರೈಟಿ ಗಿಡ ಇದೆ ಇಲ್ಲಿ.
ಅಂದರೆ ಈಗ ನಮ್ಮ ಉತ್ತರ ಕರ್ನಾಟಕ ಕಡೆ ಅಂದರೆ ಎಸ್ಪೆಷಲಿ ಬಳ್ಳಾರಿ ಕಡೆ ಸಮಗ್ರ ಕೃಷಿ ಮಾಡೋದೇ ಇಲ್ಲ.
ಹಾಂ, ಮಾಡೋದಿಲ್ಲ, ಭಾಳ ಜನ ಮಾಡೋದಿಲ್ಲ.
ಸೊ ನಾನು ಹಾಂ
ಏನವ್ರೆ ಸಪೋಟ ಇದು ನೀರಿಲ್ಲ, ಅದಕ್ಕಾಗಿ ನಂಗೆ ಆಗೈತದು, ನೀರು ಬಂದಿಲ್ಲ ಇದಕ್ಕೆ.
ಹ್ಞೂ ಹ್ಞೂ.
ಆಮೇಲೆ ಇದು ಅಷ್ಟೇ, ಇದು ಮಲ್ಗೋವ, ಇದು ಮಲ್ಗೋವ.
ಮಲ್ಗೋಬನ ಸರ್ ಇದು? ಹ್ಞೂ.
ಇದು ದೊಡ್ಡ ಕಾಯಿ ಇವ್ರೆ, ಅಲ್ಲಿ ನೋಡಿದ್ರಲ್ಲ ಅಲ್ಲಿ ಆ ಟೈಪು.
ಹಾಂ ಸರ್, ಅದೇ. ಹ್ಞೂ.
ಅಲ್ಲಿ ಏನೋ ಕಡ್ದಿದೆ ನೋಡೋದು, ನೋಡಕ್ಕೆ ಅದನ್ನ ಕಾಯಿ ಅಲ್ಲಿ ಮೇಲೆ ನೋಡಕ್ಕೆ ಕಡ್ದು ಬಿಟ್ಟೈತೆ ಅದು.
ಮೇಲೆ
ತಗೊಳ್ರಿ.
ಇದು ಚರಿ ಇವ್ರೆ, ಇದು ಇದು ಚರಿ.
ಚೆರಿನಾ ಸರ್?
ಇದು
ಹಾಂ ಹಾಂ ಹಾಂ.
ಏನೋ ಬಿಡ್ತೈತಿ, ಇದು ಭಾರಿ ಬಿಡ್ತೈತೆ ಅದು, ಭಾರಿ ಮುಂದಿದು.
ಹ್ಞೂ.
ಇದು ಈ ವರ್ಷ ಒಂದು ಕಾಯಿ ಬಿಟ್ಟಿಲ್ಲ. ಇದು ಕೇಸರಿ, ಇದು ಒಂದು ಬಿಟ್ಟಿಲ್ಲ ಯಾಕೋ ಇದು.
ಕೇಸರಿನಾ ಸರ್ ಇದು? ಹಾಂ ಹಾಂ
ಇದು ಕೇಸರಿ. ಇದು ನೀರಿನ ಪ್ರಾಬ್ಲಮ್ ಇವಕ್ಕೆ.
ಹಾಂ ಹಾಂ ಹಾಂ.
ಏನೇ
ಅಂದರೆ ಹುಡುಗರಿಗೆ ಇವಾಗಿಂದನೇ ಕೃಷಿ ಬಗ್ಗೆ ಆಸಕ್ತಿ ಕೊಡೋದು.
ಮತ್ತೆ ಹ್ಞೂ ಕೊಡ್ತಾ ಇರ್ಬೇಕು ಅವ್ರಿಗೆ, ಕೊಟ್ಟರೆ ಭಾರಿ ಕರೆಕ್ಟ್ ಆಗ್ತದೆ.
ಹಾಂ
ಮಂಜಣ್ಣ ಬರ್ಬ ಬಾ ಇಲ್ಲಿ.
ಎಲ್ಲೈತೆ ನೋಡೋದು.
ಇಲ್ಲದೆ ಬಾ.
ಆಮೇಲೆ ಇದು ಇದು ರೀ ಇವ್ರೆ ಹಲಸು.
ನುಗ್ಗಿಕಾಯಿ ಗಿಡ ತಕ್ಕ,
ಹಾಂ ಹಾಂ ಹಾಂ
ಈ ವರ್ಷ ಬಿಟ್ಟೇ ಇಲ್ಲ, ನೀ ಹಿಂದಿನ ವರ್ಷ ಬಿಟ್ಟಿದ್ದ ಕಾಯಿ ಒಳ್ಳೆ ದೊಡ್ಡ ದೊಡ್ಡ ಕಾಯಿ ಬಿಟ್ಟಿದ್ದು, ಈ ವರ್ಷ ಕಾಯಿ ಬಿಟ್ಟಿಲ್ಲ ಅದು ಹಲಸಿದು.
ಹಾಂ ಹಾಂ.
ನುಗ್ಗಿಕಾಯಿ ಗಿಡ ತಕ್ಕ ಬಾ.
ಹ್ಞೂ
ಯಾವ್ಯಾವ ಗಿಡಗಳು ಹಾಕಿದೆ ಸರ್ ಈಗ? ತೆಂಗು ಇದೆ, ಮಾವು ಇದೆ, ಶ್ರೀಗಂಧ ಇದೆ, ರಕ್ತಚಂದನ ಇದೆ,
ಹೇಳಿದಲ್ಲ. ಹ್ಞೂ, ಶ್ರೀಗಂಧ ಐತೆ, ರಕ್ತ ಚಂದನ ಇದೆ, ಇದು ಟೀ ಕುಡ್ಡಿದೆ, ಆಮೇಲೆ ಹಲಸಿ ಇದೆ, ಲಿಂಬು, ಆಮೇಲೆ ಹುಣಸೆ, ಏನಿವ್ರೆ ಇದು ಚರಿ, ಚರಿ ಪೇರ್ಲ, ಪೇರ್ಲ ನಮಗೆ ಬೇಕಾಗಿರ್ತಕ್ಕಂಥ ನುಗ್ಗೆ, ಕೆಲವೊಂದು ನುಗ್ಗೆ ಗಿಡ ಇದೆ, ಅಲ್ಲೊಂದಿದೆ.
ಟೀ ಕುಡ್ಡು, ಹಲಸು, ಲಿಂಬು, ಹಾಂ, ಚೆರ್ರಿ. ಹಾಂ ಹಾಂ ಹಾಂ. ಈ ನುಗ್ಗೆ ಗಿಡ ಅಂತಾರೆ, ನುಗ್ಗೆ ಗಿಡದಿಂದ ಏನು ಬೆನಿಫಿಟ್ಗಳು ಸರ್?
ನುಗ್ಗೆ ಗಿಡದಿಂದ ಹೆಲ್ತಿ ಫುಡ್ ಅದು. ಆಮೇಲಿಂದ ಮನುಷ್ಯನಿಗೆ ಒಳ್ಳೆ ಚೈತನ್ಯ ಕೊಡ್ತಕ್ಕಂಥದ್ದು ಇದು.
ಹ್ಞೂ
ಕೆಲವರು ಮಾಂಸ ತಿಂತಾರೆ, ಮಾಂಸ ತಿನ್ನೋದು ನುಗ್ಗಿ ಸೊಪ್ಪು ತಿಂದರೆ ಭಾರಿ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಳ್ಳೆ ಇದು ಬರ್ತದೆ ಅದರಿಂದ. ಆಮೇಲೆ ಈಗ ದಮ್ಮು, ಕೆಮ್ಮು, ಮೊಣಕಾಲು ಸೂಲೆ ಇರೋರೆಲ್ಲ ನುಗ್ಗೆ ಸೊಪ್ಪು ತಿನ್ಬೇಕು.
ಹ್ಞೂ
ಈ ನುಗ್ಗೆ ಸೊಪ್ಪು ತಿನ್ನೋದ್ರಿಂದ ಈ ಮೊಣಕಾಲು ಸೂಲೆಗಳು ಆ ಕಾರ್ಟ್ಲೇಜ್ ಬೆಳೀತಾ ಹೋಗ್ತೈತಿ, ಆ ನೋವೇ ಬರೋದಿಲ್ಲ, ಯಾವುದೇ ಥರದಿಂದ ನೋವು ಬರೋದಿಲ್ಲ.
ಹ್ಞೂ ಹ್ಞೂ
ಅಷ್ಟು ಮಟ್ಟಿಗೆ ಚೆನ್ನಾಗಿರ್ತೈತೆ ಅದು.
ನುಗ್ಗೆ ಸೊಪ್ಪು ಇಂಪಾರ್ಟೆಂಟ್. ಅದು ಹೆಂಗಂದ್ರೆ ಹಿತ್ತಲ ಮದ್ದು ಅಂತಾರಲ್ಲ, ಅದಕ್ಕೆ ನುಗ್ಗೆ ಸೊಪ್ಪಿಗೆ ಹಿತ್ತಲ ಮದ್ದು ಅಂತ ಹೇಳೋದು. ಅದರಷ್ಟು ಒಳ್ಳೆ ಇದು ಯಾವ್ಯಾವುದು ಇಲ್ಲ ಅಂತ ಹೇಳ್ಬೋದು.
ಅಲ್ಲ, ಈಗ ಒಂದು ಗಾದೆ ಮಾತಿದೆ ಸರ್, ನುಗ್ಗಿ ಬೆಳೆದವನ್ ಮುಗ್ಲು ಅಂತ, ಅದಕ್ಕೆ ಏನಂತೀರ ಸರ್?
ಅಲ್ಲ, ಅದು ನಾಣ್ಣುಡಿಯಲ್ಲಿ ಅದು ಯಾವ ರೀತಿ ಬರುತ್ತೆ ನಾನು ಅದನ್ನೆಲ್ಲ ನಾವು ಕೇಳಿಲ್ಲ ಅದನ್ನು.
ಹಾಂ ಹಾಂ ಹಾಂ
ನಮ್ಗೆ ಆ ರೀತಿ ಆಗಿಯೂ ಇಲ್ಲ. ನಾವು ಬೆಳೆದ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಬೆಳ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಕೆಲವ್ರು ಹೇಳ್ತಾರಲ್ಲ ಮನೆ ಮುಂದೆ ಕರಿಬೇವು ನಡಿ, ಅದು ಎಲ್ಲ ಇದಲ್ಲ, ಇದು ಸರಿಯಾದ ಇದು ಅಲ್ಲ ಅಂತ ನಾನು ಹೇಳೋದು. ಯಾಕಂದರೆ ಬೆಳೀತಾ ಇರ್ತಕ್ಕಂಥ ನಾವು ತಿಂತಾ ಇರ್ತಕ್ಕಂಥ ಬೇರೆಯವ್ರು ಬೆಳೆದು ನಮಗೆ ಕೊಡ್ತಾ ಇರ್ತಾರೆ, ನಾವೇ ಬೆಳ್ಕೊಂಡು ನಾವ್ಯಾಕೆ ತಿನ್ನಬಾರ್ದು?
ಈಗ ಮನೆ ಮುಂದೆ ಈ ಸಮಗ್ರ ಕೃಷಿ ಮಾಡೋದು ಒಂದು ಕಡೆ ಇರಲಿ ಸರ್, ಈ ಮನೆ ಮುಂದೆ ಏನಾದರೂ ಬೇಕು ಅನ್ನೋದ್ರಾಗ ಯಾವ್ಯಾವ ಗಿಡಗಳನ್ನ ಹಾಕೋಬೋದು ಸರ್?
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವೊಬ್ರು
ಅಲ್ಲಿ ಮನೆ ಮುಂದೆ ತೀರಾ ದೊಡ್ಡ ಗಿಡಗಳು ಬೆಳೆಸಬೇಕು ಅನ್ನಪ್ಪ ಅಂದರೆ, ಈ ಮಾವು ಬೆಳೆಸಿದಪ್ಪ ಅಂದರೆ ಅಲ್ಲಿ ಪ್ಲೇಸ್ ಭಾಳ ಪ್ಲೇಸ್ ಇರಬೇಕು. ಇಂಥ ದೊಡ್ಡ ದೊಡ್ಡ ಪ್ಲಾಂಟ್ಗಳು ಮಾಡೋಕ್ಕಾಗೋದಿಲ್ಲ ಅಲ್ಲಿ, ಸಣ್ಣದು.
ಹ್ಞೂ
ಆಮೇಲಿಂದ ಈ ಒಂದು ಇದು ದಾಳಂಬರಿ ಬೆಳ್ಕೊಬೋದು, ಸೀತಾಫಲ ಬೆಳಿಬೋದು, ಇವು ಸಣ್ಣ ಸಣ್ಣ ಗಿಡಗಳು. ಅಂತಹ ಸಣ್ಣ ಸಣ್ಣ ಹಣ್ಣಿನ ಗಿಡಗಳನ್ನು ಮನೆ ಹತ್ರ ಬೆಳೆಸ್ಬೋದು. ತದನಂತರ ಏನಂದರೆ ನಮಗೆ ಸೊಪ್ಪು, ಈಗ ಪಾಲಕ್ಕಾಯಿತು, ಹುಳ್ಚಿಕಾಯ್ತು, ಆಮೇಲೆ ಜವಳಿ, ಎನಿ ಒಂದನ್ನು ನಾವು ಅಲ್ಲೇ ನಮ್ಮದು ಒಂದು ಸ್ವಲ್ಪರಲ್ಲೇ ಅನ್ನಪ್ಪ ಅಂದರೆ ಒಂದು 10 ಅಡಿ 10 ಅಡಿ ಜಾಗ ಇದ್ದರೆ ಸಾಕು, ನಮ್ಮ ಮನೆಗೆ ಬೇಕಾದಷ್ಟು ಸೊಪ್ಪುಗಳನ್ನು ನಾವು ಬೆಳ್ಕೋಬೋದು ಅಲ್ಲಿ.
ಹ್ಞೂ
ಎನಿ ಒನ್ ಆ ಸೊಪ್ಪಿನಲ್ಲಿ ಹೆಂಗಂದರೆ 10 ಅಡಿ 10 ಅಡಿ ಇದ್ರಲ್ಲಿ 10 ಅಡಿ ಉದ್ದದಲ್ಲಿ ಒಂದು ಪಾಲಕ್ಕು, 10 ಅಡಿ ಉದ್ದದಲ್ಲಿ ಉಳುಚಿಕ, 10 ಅಡಿ ಉದ್ದದಲ್ಲಿ ಒಂದು ಕೊತ್ತಂಬರಿ, 10 ಅಡಿ ಉದ್ದದಲ್ಲಿ ಮೆಂತೆ, 10 ಅಡಿ ಉದ್ದದಲ್ಲಿ ಆಮೇಲೆ ಕಿರೀಟ್ ಸಾಲಿ, ಈ ರೀತಿ ಬೆಳಿಬೋದು ಅದನ್ನು. ಆಮೇಲೆ ಅದರಲ್ಲಿ ಒಂದೆರಡು ಬದನೆ ಗಿಡ, ಒಂದು 10 ಮೆಣಸಿನ ಗಿಡಗಳು, ಆ ರೀತಿ ನಾವು ಪ್ರತಿಯೊಂದು ಬೆಳ್ಕೋಬೋದು ಅದನ್ನು.
ಈಗ ಕೆಲವೊಬ್ರು ವಾಸ್ತು ಪ್ರಕಾರ ಅದನ್ನು ಬೆಳಿಬಾರ್ದು ಇದನ್ನು ಬೆಳಿಬಾರ್ದು ಅಂತ ಹೇಳ್ತಿರ್ತಾರೆ.
ಇಲ್ಲಿ ವಾಸ್ತು, ನಾವೇ ವಾಸ್ತು.
ಹ್ಞೂ
ಈಗ ನಾವೇ ಬೆಳಿತಾ ಇರೋದು, ಇಷ್ಟ ಅಡಿ ಬೆಳಿಬೇಕಂತ ಏನು ವಾಸ್ತು ಐತಾ?
ಹಾಂ
ಹೌದಾ? ಇದು ಈಗೀಗ ಬಂದಿರತಕ್ಕಂಥ ವಾಸ್ತು. ವಾಸ್ತುಗೆ ನಾವು ನಂಬ್ಕೊಂಡು ಹೋಗ್ಬಿಟ್ಟಪ್ಪ ಅಂದ್ರೆ ನಮ್ಮ ಜೀವನ ಸರಿಯಾಗೋದಿಲ್ಲ.
ಹ್ಞೂ
ಅದ್ರ ಬಗ್ಗೆ ನಾವು ಇದನ್ನ ಕೊಡ್ತೀವಲ್ಲ ಹೊರತಾಗಿ ಬೇರೆದ್ರ ಬಗ್ಗೆ ಕಾನ್ಸೆಪ್ಟ್ ಕೊಡೋದಿಲ್ಲ.
ಹ್ಞೂ ಹ್ಞೂ
ನಾವು ಅದನ್ನ ಬಿಟ್ಟು ಹಾಕಬೇಕು. ಈಗ ನಮ್ದು ಏನಿದೆ ವಾಸ್ತವ ಅದೇ ಕರೆಕ್ಟ್ ಅನ್ಬೇಕು ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಈಗ ಕೆಲವರು ಹೇಳ್ತಾರೆ ಆ ಮನೆ ವಾಸ್ತವ ಕೆಟ್ಟ ಹೋಗಿದೆ, ಅದು ಹೋಗಿದೆ. ಇದರಲ್ಲಿ ನಾನು ಇದು ತಪ್ಪು ಅಂತ ಹೇಳ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಯಾಕಂದಪ್ಪ ಅಂದರೆ ನಮ್ಮ ಮನೆಯನ್ನು ನಾವು ಶುಚಿಯಾಗಿಟ್ಟುಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ದುಷ್ಟಶಕ್ತಿಗಳನ್ನು ದೂರ ಮಾಡಿಕೊಂಡು ಒಳ್ಳೆ ರೀತಿಯನ್ನು ನಡೆದು ಬಿಟ್ನಪ್ಪ ಅಂದರೆ ಅದೇ ವಾಸ್ತು.
ದುಷ್ಟಶಕ್ತಿಗಳಂದರೆ ನಮ್ಮ ಕೆಟ್ಟ ಆಲೋಚನೆಗಳು.
ನಮ್ಮ ಕೆಟ್ಟ ಆಲೋಚನೆಗಳನ್ನು ಅವನು ಬಿಟ್ಟು ಇದನ್ನು ಮಾಡ್ಕೊಂಡು ಹೋಗ್ಬಿಟ್ನಪ್ಪ ಅಂದರೆ ಅದೇ ಒಂದು ದೊಡ್ಡ ಇದನ್ನು ಮಾಡ್ಕೊಂಡಾಗ ಅದನ್ನು.
ಹಾಂ
ಆಮೇಲೆ ನಾವು ಇನ್ನೊಂದು, ನಮ್ಮ ಮಕ್ಕಳು ಈಗ ಎಲ್ಲ ಆಸ್ಪತ್ರೆಗೆ ಕರ್ಕೊಂಡೋಗಿ ಹೆರಿಗೆ ಮಾಡ್ತೀವಿ. ಆ ಕರಳು ಬಳ್ಳಿಯನ್ನು ಬಿಸಾಕ್ ಬಂದ್ಬಿಡ್ತಾರೆ. ಅದನ್ನು ಇಟ್ಕೋಬೇಕು ಮಕ್ಕಳಲ್ಲಿ.
ಹ್ಞೂ ಹ್ಞೂ
ಆ ಕರಳು ಬಳ್ಳಿ ಇಟ್ಕೊಂಡ್ಬಿಟ್ನಪ್ಪ ಅಂದರೆ ಮಕ್ಕಳಿಗೆ ಸ್ವಲ್ಪ ಜ್ವರ ಬಂತಂದರೆ ಅದನ್ನು ಸ್ವಲ್ಪ ಸಾಣೆಕಲ್ಲ ಮೇಲೆ ತೆಗೆದು ನಾಲಿಗೆ ಹಚ್ಚಿಬಿಟ್ರೆ ಮಕ್ಕಳು ಯಾವ ಥರದ ಜ್ವರ ಬರೋದಿಲ್ಲ, ಸ್ವಲ್ಪ ಹೊತ್ತಿನಲ್ಲಿ ಆರಾಮಾಗಿ ಒಳ್ಳೆ ಚೆನ್ನಾಗಿ. ಅಂದರೆ ಅದರಲ್ಲಿ ಒಳ್ಳೆ ಪವರ್ ಇದೆ ಅಂತ ಅದರಲ್ಲಿ ಆ ಕರಳು ಬಳ್ಳಿಯೊಳಗೆ. ಈಗ ಹೊಟ್ಟೆಯಲ್ಲಿದ್ದಾಗ ಆ ಕರಳು ಬಳ್ಳಿನೇ ಮೇನ್, ಅದಕ್ಕೆ ಆಹಾರ ಹೋಗ್ತಿದ್ದು ಕರಳು ಬಳ್ಳಿ ಅಂತ, ಬೇರೆ ಕಡೆಯಿಂದ ಎಲ್ಲಿ ಬರೋದಿಲ್ಲ ಅದು ಮಕ್ಕಳಿಗೆ.
ಈ ಜಾಯ್ಕಾಯಿ ಬಳಸ್ತಾರೆ, ಅದ್ರದ್ದೇನು ಉಪಯೋಗ ಸರ್ ಹುಡುಗರಿಗೆ?
ಯಾವುದು ಜಾಕೆ ಬರೆಸಿದ ಬಾಯಲ್ಲಿ ಏನಾದರೂ ಹುಣ್ಣಾಗಿದ್ರೆ, ಬಾಯಲ್ಲಿ ಅದು ನಮ್ಮ ಬಾಯಲ್ಲಿ ಹೆಂಗಂದ್ರೆ ನಾವು ತಿಂತಕ್ಕಂಥ ಪದಾರ್ಥದಿಂದಲೇ ನಮ್ಗೆ ಹುಳುಗಳಾಗ್ತವೆ. ಆ ಬಾಯಿ ಸ್ವಚ್ಛ ಇರ್ಬೇಕು ಯಾವಾಗಲೂ. ಸ್ವಲ್ಪ ಬಾಯಿ ಸ್ವಚ್ಛ ಇರ್ಬೇಕಂದ್ರೆ ಬರೀ ಪೇಸ್ಟ ತಿಕ್ಕಬೇಕಂತ ನಾನು ಹೇಳೋದಿಲ್ಲ. ಆಮೇಲಿಂದ ಯಾರೇ ಒಂದು ಹಲ್ಲು ಉಜ್ಜಬೇಕಾದ್ರೆ 1 ನಿಮಿಷ 1.5 ನಿಮಿಷ ಅಂದರೆ ಹೆಚ್ಚು, ಅದಕ್ಕಿಂತ ಜಾಸ್ತಿ ಹಲ್ಲು ಉಜ್ಜಬಾರ್ದು. ಹಲ್ಲ ಅದಕ್ಕಿಂತ ಜಾಸ್ತಿ ಉಜ್ಜೋದ್ರಿಂದ ನಮ್ಮ ಒಸಡುಗಳೆಲ್ಲ ಹಾಳಾಗೋಗ್ತದೆ. ಈ ಕೆಲವರು ಅವ್ರ ಪ್ಯಾಷನ್ ಮೇಲೆ ಬರ್ತಾರೋ ಅಥವಾ ಏನೋ ಅವರ ಒಂದು ನಾನು ಹಿಂಗೆ ತಿಕ್ತೀನಿ ಅಂತೇಳಿ ತೋರಿಸ್ಲಿಕ್ಕೆ ಬರ್ತಾರೋ ಗೊತ್ತಿಲ್ಲ ನನಗೆ.
ಬರ್ರಿ ಸರ್. ಹಾಂ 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 ಹಾಂ
ಆ ರೀತಿ ಒಂದು ಮಾಡಬಾರ್ದು ಅಂತ ನಾನು ಹೇಳೋದು.
ಹಾಂ ಹಾಂ 3.25 ಎಕರೆ ಒಳಗೆ ಈಗ ಹೊಸದಾಗಿ ಯಾರೋ ಮಾಡ್ತೀನಿ, 1 ಎಕರೆ ಇದೆ ನಂದು ಮಾಡಬೇಕು ಅಂತ.
ಹಾಂ ರೈಟ್.
ಈಗ ಕೆಲವೊಬ್ರು ತೆಂಗು ಹಾಕು ಅಂತಾರೆ, ಇನ್ನು ಕೆಲವೊಬ್ರು ಟೀ ಕುಡ್ಡು ಹಾಕು ಅಂತಾರೆ.
ಹ್ಞೂ ಹಾಂ ಹಾಂ
ಸೊ ಆಗ ಮಾಡೋರಿಗೆ ಹೊಸದಾಗಿ ಸಮಗ್ರ ಕೃಷಿ ಮಾಡಬೇಕು ಅನ್ನೋರಿಗೆ ನೀವೇನು ಸರ್ ಯಾವ ಥರ ಗಿಡಗಳನ್ನ ಬೆಳಿಬೇಕು ಅಂತ?
ಹಾಂ ರೈಟ್ ರೈಟ್. ನಾನು ಹೇಳ್ತಿರೋದು 1 ಎಕರೆಗೆ ತಮ್ಮ ಚದುರು ಎಷ್ಟು ಬರುತ್ತೆ ನೋಡ್ಕೋಬೇಕು.
ಹ್ಞೂ
ಸುತ್ತ ತೆಂಗು ಬೆಳೆಸ್ಬೇಕು ಫಸ್ಟ್. ಸುತ್ತ ತೆಂಗು ಬೆಳೆಸ್ಬೇಕು, ಒಳಗಡೆ ತೆಂಗು ಬೆಳೆಸ್ಬಾರ್ದು.
ಹಾಂ
ನಾನು ಹೇಳೋದು ಒಳಗಡೆ ನಿಮಗೆ ಬೇಕಾಗಿರ್ತಕ್ಕಂಥ ಮಾವು, ಸಪೋಟೊ, ಆಮೇಲೆ ಲಿಂಬು. ಈಗ ನಮ್ಮ ಇದರಲ್ಲಿ ಈ ಮಾರ್ಕೆಟ್ ಏನು ಒಳ್ಳೆ ತಗೊತೈತೆ ಅಂಥವನ್ನು ನಾವು ಬೆಳೆಸ್ಕೊಂತ ಹೋಗ್ಬೇಕು. ಈಗ ಲಿಂಬು ಅದು 2 ವರ್ಷದಲ್ಲಿ ಬಂದು ಬಿಡ್ತೈತೆ ಲಿಂಬು.
ಹ್ಞೂ
ಆಮೇಲೆ ಜವಾರಿ ಹಾಕಿದರೆ 3 ವರ್ಷ ಬೇಕು. ಈ ಹೈಬ್ರಿಡ್ ಹಾಕಿದ್ನಪ್ಪ ಅಂದರೆ ಕೆಳಗಿಂದಲೇ ಬಿಡ್ತೈತಿ, ಕೆಳಗಿಂದ ಬಿಡ್ತೈತಂತ ಅದು ನನಗೆ ಒಳ್ಳೆ ಗ್ಯಾರಂಟಿ ಇಲ್ಲ ನನಗೆ ಅದ್ರ ಬಗ್ಗೆ.
ಹ್ಞೂ ಹ್ಞೂ ಹ್ಞೂ
ಈ ನಮ್ಮ ಜವಾರಿ ಹಾಕಿದ್ದಲ್ಲ, ಜವಾರಿ ಮಾತ್ರ ಗ್ಯಾರಂಟೆಡ್. ಇವು ಗ್ಯಾರಂಟೆಡ್ ಅಂದರೆ ಅಷ್ಟೇ ಇದರಲ್ಲಿ ರಸಾನೂ ಇರುತ್ತೆ, ಒಳ್ಳೆ ಕಾಯಿ ಬರ್ತೈತೆ ಈ ಜವಾರಿ ಇದರಲ್ಲಿ. ನಾನು ಬೇರೆ ಕಡೆಗೆಲ್ಲ ಕೆಲವು ಹೇಳಿದ್ರು, ಒಂದು ಎರಡೇನ ಹಾಕಿದ್ದೆ, ಅವು ಮೇಲೆ ಬರಲಿಲ್ಲ,
ಹಾಂ ಹಾಂ
ಅವು ಅಲ್ಲೇ ಕಾಯಿ ಬಿಡ್ತಿತ್ತು, ಅಲ್ಲೇ ಗಿಡ ಅಲ್ಲೇ ಇದಾಗಿಬಿಡೋದು. ಅದಕ್ಕೆ ಹೆಂಗಂತಂದ್ರೆ ಅದ್ರ ಅಡಾಪ್ಟ್ ಹೆಂಗಿರ್ತದೆ ಅಂದರೆ ರಾಸಾಯನಿಕ ಕೃಷಿ ಮೇಲೆ ಅಡಾಪ್ಟ್ ಆಗಿಬಿಡ್ತೈತೆ ಅದು. ಈ ನಮ್ಮ ಸಾವಯವಕ್ಕೆ ಅದು ಬರೋದಿಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೂ ಒಂದು, ಈಗ ನಮ್ಮದು ನೀರು ಹರಿದು ಹೋಗ್ತಿರ್ತೈತಿ, ಹಿಂಗೆ ಒಡ್ಡೆನ ಒಡೆದೋಗ್ಬಿಡ್ತೈತಿ.
ಹಾಂ ಸರ್. ಹ್ಞೂ
ಆ ಥರ ಬಿದಿರುಗಳನ್ನು ಹಾಕೊಂಬಿಡ್ಬೇಕು.
ಹಾಂ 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 ಓಕೆ ಸರ್, ಓಕೆ.
ಅಲ್ಲಿ ಹಾಕಿದ್ದೇನಲ್ಲ ನಾನು ಬಿದಿರು, ಆ ಬಿದಿರು ಬೆಳೆಸ್ಬೇಕು ಯಾವಾಗಲೂ ಆ ಬದುವಿಗೆ.
ಇದು ಬದುವಿಗೆ. ಹಾಂ
ಆ ಬಿದಿರು ಬೆಳೆಸೋದ್ರೆ ಏನಾಗತ್ತೆ, ಕೊಚ್ಚಿ ಹೋಗೋದಿಲ್ಲ.
ಹ್ಞೂ ಹ್ಞೂ
ಅದು ಬೇರುಗಳು ಜಾಸ್ತಿ ಇರ್ತಾವಲ್ಲ, ಹಿಡಿತೈತಿ ನೀರು ಅದನ್ನು ಎಂದಿವ್ರೆ.
ಹ್ಞೂ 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 ಅಂದರೆ ಈಗ ಸರೌಂಡಿಂಗ್ ಎಲ್ಲ ಸ್ವಲ್ಪ ತೆಂಗು ಈ ಥರ ಬಿದಿರುಗಳನ್ನ ಹಾಕೊಂಡ್ರೆ ನೀರು ಸವಕಳಿ ಆಗ ತಪ್ಪುತ್ತೆ.
ಆ ರೀತಿ ಸವಕಳಿ ಹಾಕೋದು ತಪ್ಪುತ್ತೈತಿ.
ಹ್ಞೂ
ಅದು ನಮ್ಮ ಹೊಲ ಬಿಟ್ಟು ನೀರು ಉಳೋದಿಲ್ಲ, ಆ ನೀರನ್ನು ನಿಲ್ಸ. ಅದು ಈಗ ಒಂದು ಸ್ವಲ್ಪ ಮಳೆ ಇಲ್ಲ, ಆ ರೀತಿ ಇದೆ. ಮಳೆ ಬಂದಾಗ ನೋಡ್ರೆ ಬಿದಿರು ಯಾವ ರೀತಿ ಇರ್ತದೆ ಅಂದ್ರೆ ಆ ರೀತಿ ಇರ್ತದೆ.
ಹಳೆ ಬೇಸಾಯಕ್ಕೂ ಈಗಿನ ಬೇಸಾಯಕ್ಕೂ ಏನು ವ್ಯತ್ಯಾಸ ಸರ್? ಈಗ ನೀವು ಹ್ಮ್
ಏನು ವ್ಯತ್ಯಾಸ ಏನಿಲ್ಲ ಇವ್ರೆ. ಈಗ ಇರ್ತಕ್ಕಂಥ ಫರ್ಟಿಲೈಸರ್ಲಿಂದ ಹೊಸ ಬೇಸಾಯ ಇದು.
ಹ್ಮ್ ಹ್ಮ್ ಹ್ಮ್
ಮೊದಲು ಮಾಡ್ತಕ್ಕಂಥದ್ದು ಮಳೆ ಬಂದ ತಕ್ಷಣ ಮಾಗಿ ಮಾಡ್ಕೊಂಡು ಅವರೆಲ್ಲ ಇದನ್ನ ಮಾಡ್ಕೊಂಡು ಹೋಗ್ತಿದ್ರ, ಹುಲ್ಲು ಬೆಳ್ಳಾರ್ದಂಗೆ.
ಹ್ಮ್
ಆಮೇಲೆ ಬೇಸಿಗೆ ಕುಂಟೆ ಅಂತ ಮಾಡ್ತಿದ್ರು.
ಹ್ಮ್ ಹ್ಮ್ ಹ್ಮ್
ಒಬ್ಬ ರೈತರ ಕನಿಷ್ಠ ಎಂತ ಇಂದಿಲ್ಲ ಅಂದ್ರೂ 4-5 ಸಲ ಬೇಸಿಗೆ ಕುಂಟೆ. ಯಾಕಂದಪ್ಪ ಅಂದ್ರೆ ಭೂಮಿ ಮಣ್ಣು ತಿರುಗಿ ಬಿದ್ದಂಗೆಲ್ಲ ಹದಕ್ಕೆ ಬರ್ತದಂತ.
ಹ್ಮ್
ಆಮೇಲೆ ಇರ್ತಕ್ಕಂಥ ಬೀಜ ತೀರ ಒಳಗೆ ಹೋಗ್ಬಿಟ್ಟು ಬೆಳೆಯೋದಿಲ್ಲ ಅಂತ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಈಗ ನೇಗ್ಲೆ ಹೊಡೆಯೋದ್ರಾಯ್ತು, ಇದನ್ನ ಮಾಡೋದಾಯ್ತು, ಮಣ್ಣು ತಿರುಗಿ ಬಿದ್ದಂಗೆಲ್ಲ ಅಷ್ಟೇ ಚೆನ್ನಾಗಿರೋದು.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಅವಾಗ ಈಗ ಎತ್ತುಗಳಿಂದಲೇ ನೇಗಿಲು ಹೊಡಿತಿದ್ರು. ಈಗ ಟ್ಯಾಕ್ಟ್ರಿ, ಒಂದು ದಿವಸದಲ್ಲಿ ಎಲ್ಲ ಮುಗ್ಸ್ಕೊಂಡು ಬರ್ತಾರೆ.
ಹ್ಮ್
ಈ ರೀತಿ ಎಲ್ಲ ಬರ್ತಿರ್ತಾವೆಲ್ಲ. ಈ ರೀತಿ ಬಂದು ಒಳ್ಳೆ ನೀಟಾಗಿ ವ್ಯವಸಾಯಗಳ ನಡೀತಾವು. ಈಗೇನಂದ್ರೆ ಅರ್ಜೆಂಟ್ ಅರ್ಜೆಂಟ್ ಈಗ, ಅವಾಗ ನಂಗಿಲ್ಲ. ಈಗ ಅರ್ಜೆಂಟ್, ಇವತ್ತು ಮಳೆ ಬಿತ್ತಾ ಹೊಡೆದು ಬಿಡೋದು, 4 ದಿವಸ ಬಿಟ್ಟು ಬಿತ್ತು ಬಿಡೋದು. ಆ ಹುಲ್ಲು ಆ ಬೆಳೆ ಏಕದಮ್ ಬಂದ್ಬಿಡ್ತೈತಿ. ಆ ಹುಲ್ಲು ತೆಗಿಯೋಕೆ ಏನು ಮಾಡ್ತಾರೆ ಅನ್ನಪ್ಪ ಅಂದ್ರೆ ಈ ಪೆಸ್ಟಿಸೈಡ್ಸು, ಆಮೇಲೆ ಈ ಕಳೆನಾಶಕ ಅದು ಇದು ಹೊಡೆದು ಭೂಮಿಯ ಫಲವತ್ತತೆಗಳನ್ನು ಕಳೆದು ಬಿಡ್ತೀವಿ ನಾವು ಅದನ್ನು.
ಅಂದ್ರೆ ಕಳೆ ತೆಗಿಬಾರ್ದು, ಕಳೆನ ತೆಗೆದ್ರು ಸಹಿತ ಇಲ್ಲೇ ಹೊಲದಲ್ಲೇ ಬಿಟ್ಟು ಬಿಡ್ಬೇಕಂತೀರ?
ಹೌದು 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 ಹೌದು.
ಹಾಂ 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 ಹಾಂ.
ಅದು ಒಳ್ಳೆ ಇದು ಬರ್ತೈತೆ ರೀ ಅದು. ಈಗ ನಾ ಹೇಳಿದ್ನಲ್ಲ, ಈಗ ನಾ ಪೆಸ್ಟಿಸೈಡ್ ಅಲ್ಲಿ ಹೋಗಿ ತರೋದಕ್ಕಿಂತ ನಮ್ಮಲ್ಲೇ ಪೆಸ್ಟಿಸೈಡ್ಸ್ ಮಾಡ್ಕೋಬೇಕು ನಾವು.
ಹ್ಮ್ ಹ್ಮ್.
ಹೆಂಗಂದ್ರಪ್ಪ ಅಂದ್ರೆ ಈ ಹೂ ಲೆಕ್ಕಿ ನೋಡಿದಾರಲ್ಲ, ಲೆಕ್ಕಿ ನಾವು ಬದುನಲ್ಲಿ ಬೆಳೀತಿದ್ದಲ್ಲ ಲೆಕ್ಕಿ ಅಂತೇಳಿ, ಹಾಲು ಲೆಕ್ಕಿ.
ಹಾಂ. ಓಕೆ ಓಕೆ. ಹಾಂ.
ಅದಕ್ಕೆ ನಾವು ನೀರು ಹಾಕಿರ್ತೀವ, ಬೇಸಿಗೆಯಲ್ಲಿಯೂ ಬೆಳೀತೆ
ಹಾಂ ಹಾಂ. ಹಾಂ.
ಅದು, ಚಳಿಗಾಲದಾಗೂ ಬೆಳಿತೈತಿ, ಬೇಸಿಗೆ ಬರ್ತೈತಿ, ಮಳೆಗಾಲದಾಗೂ ತಾನಾಗಿ ಬೆಳಿತೈತೆ ಅದು. ಈಗ ನಾವು ಅದಕ್ಕೇನು ಬೆಳೆಸಿರೋದಿಲ್ಲಲ್ಲ, ಅದಕ್ಕೇನು ಹಾಕಿರೋದಿಲ್ಲಲ್ಲ ನಾವು, ತಾನಾಗಿ ತಾನು ಬೆಳೀತಾ ಇರ್ತೈತೆ ಅದು. ಅಂದರೆ ಅದರಲ್ಲಿ ಯಾವ ಶಕ್ತಿ ಇದೆ ಅಂತ, ಅದರಲ್ಲಿ ಯಾವ ಹುಳುನೂ ಇರೋದಿಲ್ಲ ಅಲ್ಲಿ. ಅದನ್ನು ತಗೊಂಡು ನಮ್ಮ ಬೆಳೆಗೆ ಸಿಂಪಡಿಸಿದಪ್ಪ ಅಂದರೆ ಅಲ್ಲಿ ಒಂದು ಹುಳನೂ ಇರೋದಿಲ್ಲ.
ಹ್ಮ್ ಹ್ಮ್.
ಆಮೇಲೆ ಇನ್ನೂ ಒಂದು, ಆ ಏನು ಹುಳುಗಳೇನು ಬೀಳ್ತಾವಲ್ಲ ಗಿಡಗಳ ಮೇಲೆ, ಈ ರೀತಿ ಸಣ್ಣ ಮಣ್ಣು ಬರ್ತೈತೆ, ಜಿನುಗು ಮಣ್ಣು ಅಂತೀವಲ್ಲ, ಆ ಜಿನುಗುಣ್ಣ ಮಣ್ಣನ್ನು ಸ್ಪ್ರೇ ಮಾಡ್ಬಿಟ್ಟಪ್ಪ ಅಂದರೆ ಅವು ತಿನ್ನೋಕೆ ಮಣ್ಣು ಬಂದಗಳಿಗೆ ಬಿಟ್ಟು ಹೋಗ್ಬಿಡ್ತಾವೆ ಗಿಡ.
ಹಾಂ ಸರ್. ಹಾಂ ಹಾಂ. ಹ್ಮ್ ಹ್ಮ್ ಹ್ಮ್.
ಇದು ಒಂದು ಈ ಒಂಥರ ಕೃಷಿಯಲ್ಲಿ ಹೆಂಗಿದೆ ಏನಪ್ಪ ಅಂದ್ರೆ ಆ ರೀತಿ ಇರ್ತಾವೆ ಇವೆಲ್ಲ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮಲ್ಲಿ ಅತಿ ಹೆಚ್ಚಿನ ಮಳೆ ಇಲ್ಲ, ಈ ಮಳೆಗಾಲ ಕಡಿಮೆ ಇದು.
ಹ್ಮ್ ಹ್ಮ್.
ಈ ರೀತಿ ಇರೋದ್ರಿಂದ ನಾವು ಅದಕ್ಕೆ ತಕ್ಕಂತೆ ನಾವು ನಡ್ಕೊಂಡು ಕೆಲವೊಂದು ಗಿಡಗಳನ್ನು ಬೆಳೆಸ್ಬೇಕು. ನಾವು ಬೆಳೆಸ್ಕೊಂಬಿಟ್ಟು ಹೊಲ ಫಲವತ್ತತೆ ಮಾಡ್ಕೋಬೇಕು.
ಹಾಂ ಹಾಂ ಸರ್.
ನಾ ಹೇಳಿದ್ನಲ್ಲ, ಇಲ್ಲೈತೆ ನೋಡಿ, ಇದೆ ಲೆಕ್ಕಿ.
ಹ್ಮ್. ಓ, ಇದ್ರದಾ ಸರ್?
ಇದ್ರದ್ದೇ.
ಹಾಂ ಹಾಂ ಹಾಂ.
ಇದನ್ನ ತಗೊಂಡು ಬಂದ್ಬಿಟ್ಟು 7 ದಿವಸ ನೀರಲ್ಲಿ ಹಾಕಿ ನೆನೆ ಇಟ್ಟುಬಿಡ್ಬೇಕು ಅದನ್ನು. ಮತ್ತೆ
ಅಂದರೆ ಎಲೆ ತೆಗಿಬೇಕು, ಎಲೆ ತಗೋಬೇಕಾ ಅಥವಾ ಬೇರು ತಗೋಬೇಕಾ ಸರ್?
ಎಲ್ಲದನ್ನು ತಗೊಂಡು ಕಾಂಡ ಗಿಂಡ ಎಲ್ಲ ಹಾಕಿಬಿಡ್ಬೇಕು ಅದನ್ನು. ಬರೀ ಅದೊಂದು ನೆನೆಯಲ್ಲಿರ್ಬೇಕು 7 ದಿವಸ ಅದು.
ಹಾಂ, 7 ದಿವಸ ನೀರಲ್ಲಿ ನೆನೆ ಇಡಬೇಕು. ಹಾಂ ಹಾಂ.
ಇದ್ರ ಜೊತೆಗೆ ನಮ್ದು ಇನ್ನೊಂದು ಆ ದೇವರಿಗೆ ಮುಡಿಸ್ತೀವ ಲೆಕ್ಕಿ, ಆ ಲೆಕ್ಕಿನೂ ಅಷ್ಟೇ.
ಹಾಂ ಹಾಂ.
ಅದಕ್ಕೇನು ಹಾಕಿರ್ತೀವಿ, ಅದು ಯಾವ ಟೈಮ್ನಲ್ಲಿ ಬೇಕಾದ್ರೂ ಬೆಳಿತೈತಿ.
ಹಾಂ ಹಾಂ.
ಹೌದಾ? ಒಂಥರ ಟಾನಿಕ್ ಇದ್ದಂಗ್ರಿ ಅವು ಎಲ್ಲ ಇವು ಸಸ್ಯಗಳಿಗೆ. ಅವಕ್ಕೇನು ಆ ರೀತಿ ಮಾಡ್ಕೊಂಡು ಹೋಗ್ಬಿಟ್ಟಪ್ಪ ಅಂದ್ರೆ ಇನ್ನೂ ಬೆಟರ್ ಇದನ್ನು ನಿಮಗೇನು
ಈಗ ಹೊಸ್ದಾಗಿ ಕೃಷಿ ಮಾಡ್ಬೇಕನ್ನೋರಿಗೆ ಅವ್ರಿಗೆ ಕಿವಿ ಮಾತು ಸರ್.
ಅಲ್ಲ, ಕಿವಿ ಮಾತು ಇಷ್ಟೇ. ಹೊಸ್ದಾಗಿ ನಾನು ಹೇಳಿದ್ನಲ್ಲ, ಫಸ್ಟು ಸುತ್ತ ತೆಂಗು ಹಾಕ್ರಿ, ಅದ್ರ ಜೊತೆಗೆ ಟೀ ಕುಡ್ಡು ಬೆಳೆಸ್ರಿ. ಯಾಕಂದ್ರೆ ನಿಮ್ಮ ಕಷ್ಟ ಕಾಲದಲ್ಲಿ ಅನುಕೂಲಕ್ಕೆ ಬರ್ತಕ್ಕಂಥದ್ದು ಟೀ ಕುಡ್ಡು.
ಹ್ಮ್ ಹ್ಮ್.
ಪ್ರತಿಯೊಂದು ನೀವು ಏನು ಬೇಡ ಅಂದ್ರೆ ಸಮಿಗೇನು ನೀವು ಅದಕ್ಕಾಗಿ ನೀರು ಬೇರೆ ಕಟ್ಟಕ್ಕೆ ಹೋಗೋದಿಲ್ಲ. ಈ ಹೊಲದಲ್ಲಿ ನೀರು ಬಿಡ್ತಾ ಇರ್ತೀರಿ, ಅದು ಬೆಳೀತಾನೆ ಇರ್ತೈತಿ. ಬೆಳೆದಾಗ ಅದು ನಿಮಗೆ ಅನುಕೂಲವಾಗಿ ಬೆಳೀತಾ ಇರ್ತೈತಿ. ಆ ರೀತಿ ನೀವು ಅದನ್ನು ಮಾಡ್ಕೋಬೇಕು. ಅದನ್ನು ಅದು ಟೀ ಕುಡ್ ಬೆಳೆಸಿದಷ್ಟು ಭಾರಿ ಅನುಕೂಲ.
ಹಾಂ ಹಾಂ.
ಟೀ ಕುಡ್ ಆಯಿತು, ಸಿಲ್ವರ್ ಆಯಿತು, ಅದ್ರ ಜೊತೆಗೆ ಇದು ಇನ್ನು ಯಾವ ಮಹಾಗನಿ ಅದು ಎಲ್ಲ ಬರ್ತಾವೆ.
ಓಕೆ. ಹ್ಞೂ ಹ್ಞೂ.
ಆ ಅಂಥವನ್ನು ಟೀ ಕುಡ್ಡು ನಾವು ಸುತ್ತ ಬೆಳೆಸ್ಬೇಕು. ಅವನು ಅದು ಬೆಳೆಸಿದಷ್ಟು ಭಾರಿ ಒಳ್ಳೆಯದು.
ಓಕೆ.
ಕಷ್ಟ ಕಾಲಕ್ಕೆ ತಮಗೆ ಅನುಕೂಲ ಆಗ್ತೈತಿ. ನಾವು ಒಳಗಡೆ ಬೆಳೆಸ್ಬೇಕನ್ನಪ್ಪ ಹೇಳಿದ್ನಲ್ಲ, ಲಿಂಬು, ಆಮೇಲೆ ಇದು ಈ ಕೆಲವರು ಸೇಬು ಬೆಳೆಸ್ತಾರೆ, ಆಮೇಲಿಂದ ಬಾದಾಮಿ ಬೆಳೆಸ್ತಿದಾರೆ, ಆಮೇಲೆ ಇದು ಗೋಡಂಬಿ ಬೆಳೆಸ್ತಿದಾರೆ. ಗೋಡಂಬಿಗೆ ನೀರಿನ ಕಡಿಮೆ, ಅದಕ್ಕೆ ಅದನ್ನು ಚೆನ್ನಾಗಿ ನೋಡ್ಕೊಂಡಪ್ಪ ಅಂದರೆ ಭಾರಿ ಚೆನ್ನಾಗಿ ಬರುತ್ತೆ ಗೋಡಂಬಿ ಸಹಿತ.
ಹ್ಞೂ ಹ್ಞೂ ಹ್ಞೂ
ಗೋಡಂಬಿ ಬೆಳೆಸ್ಬೋದು, ಬೆಳೆಸಬಾರ್ದು ಅಂತ ಏನು ಹೇಳೋದಿಲ್ಲ. ಭಾಳ ಇದ್ದರೆ ಅವನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗೋದಿಲ್ಲ.
ಹ್ಞೂ ಓಕೆ.
ಅಂದ್ರೇನು, ನಮ್ಮ ಸಾವಯವ ಕೃಷಿಯಲ್ಲಿ ಅದನ್ನು ಬೆಳೆಸ್ಬೇಕು. ಅಂದರೆ ಭಾರಿ ಒಳ್ಳೆ ಇದು ಬರುತ್ತೆ, ಹೀಲ್ಡ್ ಬರ್ತೈತೆ, ಒಳ್ಳೆ ಚೆನ್ನಾಗಿದಾಗ್ತೈತೆ.
ಹ್ಞೂ ಓಕೆ ಸರ್. ಯಾರಾದರೂ ಟ್ರೈನಿಂಗ್ ಬೇಕು ಅಂದರೆ ಟ್ರೈನಿಂಗ್ ತಗೋತೀನಿ ನಾನಂದರೆ ಎಲ್ಲ ನಿಮ್ಮ ಕಾಂಟ್ಯಾಕ್ಟ್ ನಂಬರೆಲ್ಲ ಹಾಕಿರ್ತೀನಿ.
ಆಮೇಲೆ ಅವ್ರಿಗೆ ತಗೊಳ್ಬೋದು, ಯಾರು ಬೇಡ ಅಂತಾರೆ. ನಾನು
ಹಾಂ, ಅಕಸ್ಮಾತ್ ayurvedic ಏನಾದರೂ ನಮ್ಮ ಟ್ರೀಟ್ಮೆಂಟ್ ಬೇಕು ಅಂದ್ರೂ.
ಹಾಕಿದ್ರಿ ಬಾ ಅಂತ ಹೇಳ್ರಿ, ಟ್ರೈನಿಂಗ್ ಬರಲಿ, ಟ್ರೀಟ್ಮೆಂಟ್ ಬೇಕಂದರೆ ಬನ್ನಿರಿ, ಕೊಡ್ತೀನಿ ನಾನು.
ಹ್ಞೂ
ಎನಿ ಒನ್ ಅಂದರೆ ನಮ್ಮಲ್ಲಿ ಮನುಷ್ಯನ ದೇಹದಲ್ಲಿ ಯಾವುದೇ ಒಂದು ಇದಿರಲಿ ಅಂತ ಪ್ರತಿಯೊಂದು ಇದಕ್ಕೂ ನನ್ನಲ್ಲಿ ಇದು ಇನ್ನೂ ಹೋಗೇ ಇಲ್ಲ ಅಂತಂತವ್ರು ಬಂದರೆ ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ
ಯಾಕಂದರೆ ನಮ್ಮದು ಕಂಪ್ಲೀಟ್ ಕ್ಯೂರ್ ಆದಮೇಲೆ ಅವರಿಗೆ ಗೊತ್ತಾಗ್ತದೆ ಮೆಡಿಕಲ್.
ಈಗ ayurvedic ಎಲ್ಲಿಂದ ಬರ್ತಾರೆ ಸರ್?
ನಾನು ಹೇಳಿದ್ನಲ್ಲ, ಲುಧಿಯಾನಲಿದ್ದ ಬರುತ್ತೆ, ಬಳ್ಳಾರಿ, ಇದು ನಮ್ಮದು ಎಲ್ಲ ಥ್ರೌಟ್ ಕರ್ನಾಟಕ ಎಲ್ಲ ಕಡೆಯಿಂದ ಬರ್ತಾರೆ, ಆಂಧ್ರದಿಂದ ಬರ್ತಾರೆ, ಒಟ್ಟು ನಮ್ಮ ಥ್ರೌಟ್ ಕರ್ನಾಟಕ ಪ್ರತಿಯೊಂದು ಕಡೆಯಿಂದಲೂ ಬರ್ತಾರೆ.
ಅಲ್ಲ, ಜನಗಳು ಎಲ್ಲಿಂದ ಬರ್ತಾರೆ ಸರ್? ಹಾಂ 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 ಓಕೆ ಸರ್.
ಈವನ್ ಬೆಂಗಳೂರು ಸಿಟಿ ಅಂದ್ರೆ ನಮಗೆ ಅಲ್ಲಿಂದ ಬರ್ತಾರೆ, ಗುಲ್ಬರ್ಗಿಂದ ಬರ್ತಾರೆ.
ಹ್ಞೂ ಹ್ಞೂ
ಭಾರಿ ಒಳ್ಳೆ ಇದು ಬರ್ತಾಯಿದೆ ನನಗೆ. ಈಗ ನಮ್ಮ ಬಳ್ಳಾರಿ, ಈ ನನ್ನ ಸುತ್ತ ಏರಿಯಾ ಜನ ಬಹಳ ಜನ ಮಕ್ಕಳನ್ನ ಸಹಿತ ಕರ್ಕೊಂಡು ಬರ್ತಾರೆ. ಈ ಪಿಟ್ಸ್ ಬರೋದು ಇಂಥವಕ್ಕೆಲ್ಲ ಅದು ಹೇಳಿದ್ನಲ್ಲ ನಿಮಗೆ ಮೊನ್ನೆ, ಸಿಂಪಲ್ ಇದು ಅದು ಟೆಕ್ನಿಕ್ಕು.
ಹ್ಞೂ ಹ್ಞೂ ಅದೇ ಅದೇ. ಹ್ಞೂ ಅದನ್ನು ಒಂದ್ಸಲ ಇನ್ನೊಂದು ಸಲ ಹೇಳ್ಬಿಡಿ ಸರ್ ಅದನ್ನು.
ಅದು ಮಕ್ಕಳಿಗೆ ಏನಂದಪ್ಪ ಅಂದರೆ, ಅದು ಪಿಟ್ಸ್ ಬಂದಾಗೆ ಆ ನಾಲಿಗೆ ಏನಿರುತ್ತಲ್ಲ, ನಾಲಿಗೆ ಬುಡಕ್ಕೂ ಮೇಲೂ ಆ ಬಜಿ ಅಂತ ಹೇಳ್ತೀವಲ್ಲ ನಾವು, ಆ ಬಜಿಯನ್ನು ತೆಗೆದುಬಿಟ್ಟು ಅದನ್ನು ಹಚ್ಚಬೇಕು ಮಕ್ಕಳಿಗೆ. ಅದನ್ನು ಹಚ್ಕೊಂತ ಹಚ್ಕೊಂತ 3 months ಹಚ್ಕೊಂತ ಹೋದರೆ ಆ ಪಿಟ್ಸ್ ಬರೋದಿಲ್ಲ ಅವ್ರು.
ಹ್ಞೂ ಹ್ಞೂ
ಎಂಥ ಇದನ್ನೇ ಇರಲಿ, ಆ ಮಕ್ಕಳಿಗೆ ಏನಾಗ್ತೈತೆ, ಆ ಫಿಟ್ಸ್ ಬರೋದ್ರಿಂದ ಒಂಥರ ಏನೋ ಒಂದು ನರ್ವಸ್ ವೀಕ್ನೆಸ್ಸು ಅಥವಾ ಏನಾದರೂ ಒಂದು ಇದ್ರಲ್ಲಿದ್ದಲ್ಲಿ ಆ ರೀತಿ ಫಿಟ್ಸ್ ಬರ್ತಾ ಇರ್ತವೆ. ಮನುಷ್ಯನಲ್ಲಿ ಯಾವುದೇ ಆಗಲಿ 40 years ಆದಗಳಿಗೆ ನಾನು ಶುಗರ್ ನರ್ವಸ್ ವೀಕ್ನೆಸ್ ಅಂದರೆ ಎಲ್ಲ ಮನುಷ್ಯನಿಗೆ ವೀಕ್ನೆಸ್ ಅದು. ಈಗ ನರ್ವಸ್ ವೀಕ್ನೆಸ್ ಹಾಕಬಾರ್ದು, ನಾವು ಕೆಬ್ಬಣ ಇದ್ದಂಗೆ ಇರಬೇಕು.
ಹ್ಞೂ ಹ್ಞೂ
ನಾವು ಶೇಂಗಾ ಬೆಳಿತೀವಿ, ಆ ಶೇಂಗಾ ತಿನ್ನಬೇಕು. ಕೆಲವ್ರು ಏನಂತಾರೆ, ಏ ಹೊಟ್ಟೆ ಕೆಡ್ತೈತಿ ತಿನ್ಬೇಡ, ಬೇಡ ಬೇಡ ಬಾ ಶೇಂಗಾ ತಿನ್ಬೇಡ, ಆ ರೀತಿ ಒಂದು ಇದನ್ನು ಮಾಡೋಕ್ಕೆ ಹೋಗಬಾರ್ದು. ಯಾವಾಗಲೂ ಶೇಂಗಾ ತಿಂತಾ ಇರ್ಬೇಕು.
ಶೇಂಗಾ ತಿಂತಿರಬೇಕು.
ನಾ ಹೇಳಿದ್ನಲ್ಲ ಹುರುಳಿಕಾಳು.
ಹ್ಞೂ
ಈಗ ನಮ್ಮಲ್ಲಿ ನಾನು ಸಣ್ಣವರಿದ್ದಾಗ ನಮ್ಮ ಅಜ್ಜಿ ಏನು ಮಾಡ್ತಿದ್ದಾರೆ, ಈ ಚಳಿ ಬಂತಂದರೆ ಸಾಕು ಹುರುಳಿಕಾಳು ಉಳಿದು ಕೊಡ್ತಿದ್ರು. ನಾವು ಜೋಬ್ನ ಹಾಕ್ಕೊಂಡು ಆಟ ಆಡ್ಕೊಂತ ತಿಂತಿದ್ವಿ. ಆ ರೀತಿ ಒಂದು ಫುಡ್ ಇರ್ತಕ್ಕಂಥವನ್ನ ಅವ್ನು ತಿನ್ನಿಸ್ತಾ ಇರ್ಬೇಕು ಮಕ್ಕಳಿಗೆ. ಆಮೇಲೆ ಹುಣಸಿ ಬೀಕ, ಹುಣಸಿ ಬೀಕ ತಿನ್ನೋದ್ರಿಂದ ಜೀವಾಣುಗಳಿದ್ರೆ ಜೀವಾಣುಗಳು ಬೆಳಿತಾವೆ ಮನುಷ್ಯನಲ್ಲಿ.
ಹ್ಞೂ
ಅಂದರೆ ಗರ್ಭಕೋಶದಲ್ಲಿ ಜೀವಾಣುಗಳು ಕಟ್ಟಾಗೋತಿರ್ತದಲ್ಲ, ಆ ಒಂದು ಯೂರಿಯಾದಲ್ಲಿ ಜೀವಾಣುಗಳು ಬೆಳಿತಾವೆ ಹುಣಸಿ ಬೀಕಲಿಂದ.
ಹ್ಞೂ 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 ಹ್ಞೂ
ಹುಣಸಿನ ನಾವು ಯಾವಾಗಲೂ ಹುಳಿನೇ ಊಟ ಮಾಡ್ಬೇಕು. ಈ ಟೊಮಾಟೊ ಉಣ್ಣೋದ್ರಿಂದ ಮನುಷ್ಯನಿಗೆ ಯಾವ ಥರದ್ದು ಇದಿಲ್ಲ, ಇದು ಬಾಯಿಗೆ ರುಚಿಗೆ ಮಾತ್ರ.
ಹ್ಞೂ ಹ್ಞೂ
ನಾವು ಹುಳಿ ಊಟ ಮಾಡಿದ್ನಪ್ಪ ಅಂದರೆ ಮನುಷ್ಯನ ಪ್ರತಿಯೊಂದು ಅವಯವಗಳಲ್ಲೂ ನಮಗೆ ಹುಣಸಿದು ಭಾರಿ ಸ್ಟ್ರೆಂತ್ ಕೊಡ್ತೈತೆ ನಮಗೆ ಅದು.
ಹ್ಞೂ
ನಾನು ಹೇಳಿದೆ ಹುಣಸಿ ಬೀಕ ಅದು ಕೆಲ್ಸಕ್ಕೆ ಬಾರ್ದಂತ ಬಿಸಾಕ್ಬಾರ್ದು, ಅದನ್ನು ತಿನ್ನಬೇಕು. ನಾವು ನಮಗೆ ಅವಾಗೆಲ್ಲ ನಮ್ಮ ಪೂರ್ವಜರು ಮಾಡ್ತಿದ್ರು, ಕುಡಿದು ಬಿಡ್ತಿದ್ರು ಅವನು ತಿನ್ನೋ ಹುಣಸಿ ಬೀಕ. ಆ ಬಾಯಿ ಹಾಕ್ಕೊಂಡು ಜಿಗಿಯದೆ ಜಿಗಿಯದೆ ಜಿಗಿಯದೆ.
ಆ ಹುಣಸಿ ಬಿಕ್ಕ ಟೇಸ್ಟ್ ಬೇರೆ ಇವಾಗ ಅದು.
ಹ್ಞೂ
ಆ ಹುಣಸಿ ಬಿಕ್ಕ ಇವತ್ತಿಗೂ ನಾನು ಯಾರಾದರೂ ಮಕ್ಕಳಿಲ್ಲ ಅಂತ ಬಂದವರಿಗೆ ನಾನು ಅದನ್ನೇ ಕೊಡೋದು, ಹುಣಸಿ ಬಿಕ್ಕ ಮತ್ತು ಆಕಳ ಹಾಲು.
ಹ್ಞೂ ಹ್ಞೂ ಹ್ಞೂ
ಅದು ಜೀವಾಣುಗಳು ಹೆಚ್ಚಾಗುತ್ತೆ, ಅವರಲ್ಲಿ ಗರ್ಭ ಕಟ್ಕೊತಾರೆ, ಮಕ್ಕಳು ಹುಡ್ತಾರೆ. ಯಾಕಂದರೆ ಕೆಲವರಿಗೆ ಜೀವಾಣುಗಳು ಕಡಿಮೆ ಇರ್ತವೆ, ಕೆಲವರಿಗೆ ಜಾಸ್ತಿ ಇರ್ತಾವೆ. ಮೊನ್ನೆ ಒಬ್ಬರು ಬಂದಿದ್ದರು ಆಂಧ್ರದಿಂದ.
ಹ್ಞೂ
ಅಜ ಅವನು ಹೇಳ್ದ, ಅಪ್ಪಾಜಿ ನನಗೆ ಜೀವಾಣುಗಳು ಕಡಿಮೆ ಅದಾವಂತೆ, ಎಷ್ಟಿದೆ ಈಗ ನಿನಗೆ? ನನಗೆ 25% ಇದೆ. 25% ಇದ್ದರೆ ಕೆಲಸ ಮಾಡೋಂಗಿಲ್ಲ, ಅದು 100% ಇದ್ದರೆ ಕೆಲಸ ಮಾಡೋದು. ನಾನು ಕೊಟ್ಟೆ ಮತ್ತು ಅವನಿಗೆ, ಈ ರೀತಿ ಇರುತ್ತೆ, ಈ ರೀತಿ ಮಾಡ್ಕೊಂಡು ಹೋಗಿ 3 ಮಂತ್ಸ್ ತೊಗೋಬೇಕು ಅದನ್ನು ಯಾವಾಗಲೂ.
ಹ್ಞೂ ಹ್ಞೂ ಹ್ಞೂ
3 ಮಂತ್ಸ್ ತೊಗೊಂಡಪ್ಪ ಅಂದರೆ ನಮ್ಮಲ್ಲಿ ಜೀವಾಣುಗಳು ಹೆಚ್ಚಾಗುತ್ತೆ, ಮುಂದೆ ನಮ್ಮ ಮಕ್ಕಳ ಒಂದು ಜನ್ರೇಷನ್ ಬೆಳೆಸ್ಲಿಕ್ಕೆ ಭಾರಿ ಅನುಕೂಲ ಆಗ್ತೈತೆ. ಈಗ ಹೆಣ್ಮಕ್ಳಲ್ಲಿ ಜೀವಾಣು ಇದ್ದು ಗಂಡನಲ್ಲಿ ಜೀವಾಣು ಇದ್ದು ಮಕ್ಕಳಾಗಲ್ಲ, ಇವರು ಇಬ್ಬರಲ್ಲಿ ಇರ್ಬೇಕು ಜೀವಾಣು.
ಅದೇ.
ಆ ಜೀವಾಣು ಇಬ್ಬರಲ್ಲಿ ಇದ್ರೆ ಮಾತ್ರ ಮಕ್ಕಳಾಗೋದು, ಒಬ್ಬರಲ್ಲಿದ್ದು ಒಬ್ಬರಲ್ಲಿ ಇಲ್ಲ ಅಂದರೆ ಆಗೋದಿಲ್ಲ.
ಹ್ಞೂ
ಇವನ್ನೆಲ್ಲ ಮತ್ತೆ ಅವ್ರಿಗೆ ತಿಳಿಸಿ ಹೇಳ್ತೀವಿ ನಾವು. ನನ್ನ ಹತ್ರ ಬಂದಿರ್ತಾರೆ ಅಂದರೆ ಕ್ಲಿಯರಾಗಿ ಹೇಳ್ತೀನಿ, ಅವ್ರದ್ದು ಏನೇ ಸಮಸ್ಯೆ ಇರಲಿ, ಈ ಸಮಸ್ಯೆನ ನೀವು ಹಿಂಗೆ ಕ್ಲಿಯರ್ ಮಾಡಿಕೊಡ್ರಿ, ಇದನ್ನ ಹಿಂಗೆ ಮಾಡಿಕೊಡ್ರಿ, ಯಾವುದೇ ಇದಾಗದಂಗೆ ಒಳ್ಳೆ ನೀಟಾಗಿರ್ರಿ ಅಂತ ಹೇಳ್ತೀನಿ ನಾನು ಅದನ್ನು.
ಓಕೆ.
ಯಾರೇ ಬಂದ ಸ್ವಾಮಿಗೆ ನಾನು ಸಂತೋಷದಿಂದ ಒಳ್ಳೆ ಇದನ್ನು ಮಾಡ್ತೀನಿ. ಈಗ ಅವ್ರು ಬಂದಿದ್ರು, ಅವ್ರ ಅಳಿಯ ಕುಡಿತಾ ಇದ್ರಂತೆ, ಡ್ರಿಂಕ್ಸ್ ಕುಡಿತಾ ಇದ್ರು.
ಹ್ಞೂ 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 ಹಾಂ, ಸ್ಟಾರ್ಟಿಂಗ್ ಒಬ್ಬರು ಬಂದವರು. ಹ್ಞೂ
ಅದನ್ನು ಅಜ್ಜರ ಅವನು ಸ್ವಲ್ಪ ಎದುರಿಸಿ ಬಿಡಿಸಿಬಿಡ್ರಿ ಅಂತೇಳಿ. ಬಿಡಿಸೋದೇನು, ನಾನು ಸ್ವಲ್ಪ ಈ ತೊಂಡೆ ತಪ್ಪಲ ರಸ, ಆಮೇಲಿಂದ ಇದು ಸೀತಾಫಲ ಸಣ್ಣ ಮುಗುಳು, ಅವೆರಡು ರಸ ಕೊಟ್ಬಿಟ್ಟಪ್ಪ ಅಂದರೆ ಅದನ್ನು ಕುಡಿದ್ರು ಸಹಿತ ಕುಡಿಯಂಗಾಗಲ್ಲ ಅದನ್ನು.
ಹ್ಞೂ
ಆ ರೀತಿ ಆ ರಸನ ನಾನು ಏನು ಮಾಡ್ತೀನಿ ಅಂದರೆ ಅವ್ರು ತಂದಿರ್ತಕ್ಕಂಥದ್ದಲ್ಲಿ ಇದನ್ನು ಬಿಟ್ಟುಬಿಡಿ, ಸಿರಂಜಿಯಿಂದ ಒಳಗೆ ಬಿಟ್ಬಿಡ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಕುಡಿಯಪ್ಪ ಅದನ್ನೇ ಅದರೊಳಗೆ ಹಾಕಿ ಬಿಡ್ತೀನಿ ನಾನು.
ಹ್ಞೂ
ಅದನ್ನು ಕುಡಿಯೋದ್ರಿಂದ ಏನಾಗ್ತದೆ, ಇದು ಏನೋ ಒಂಥರ ದಾರೊಳಗೆ ಹಾಕ್ಬಿಡೋದು, ದಾರೊಳಗೆ ಹಾಕಿ ಕೊಟ್ಟು ಬಿಡೋದು ಸಿರಂಜಿಯಿಂದ.
ದಾರ ತಂದರೆ ದಾರ ಒಳಗೆ ಹಾಕ್ಬಿಡ್ತೀರಿ. ಹ್ಞೂ ಹ್ಞೂ ಹ್ಞೂ
ಹಾಕೊಂಡು ಕುಡಿದು ನಡೆಯಪ್ಪ ನಿಮ್ಮ ಮನೆಗೆ ಅಂತ ಹೇಳ್ಬಿಡೋದು.
ಹ್ಞೂ
ಅದು ಏನಾಗುತ್ತೆ ಅಂದರೆ ಮನೆಗೆ ಹೋಗೋದ್ರಾಗ ಒಂದು 7-8 ಸಲ ವಾಂತಿ ಆಗ್ಬೋದು, ಒಂದು 5-6 ಸಲ ವಾಂತಿ ಆಗ್ಬೋದು, ಇಲ್ಲ ಭೇದಿ ಆಗ್ಬೋದು. ಆ ರೀತಿಯಾಗಿ ಮನುಷ್ಯನಿಗೆ ಅದೇನಾಗ್ತದೆ, ಥೂ ನಾನು ಇದನ್ನು ಕುಡಿಬಾರ್ದು ಅನ್ನೋ ಲೆಕ್ಕಕ್ಕೆ ಬರ್ತಾನೆ ಮನುಷ್ಯ.
ಹ್ಞೂ ಹ್ಞೂ
ಆದರೂ ನಾವು ಅವರಿಗೆ ಭಯ ಪಡಿಸ್ತೀವಿ, ಮತ್ತೆ ಕುಡಿದ್ನಪ್ಪ ಅಂದ್ರೆ ನೀನು ಸಾಯ್ತೀಯ. ಮನುಷ್ಯನಿಗೆ ಹೆಂಗಂದ್ರೆ ಸಾಯ್ತೀಯ ಅಂದ್ಗಳಿಗೆ ಯಾವ್ದು ಅದನ್ನು ಮುಟ್ಟಕ್ಕಾಗಲ್ಲ. ಅದೊಂದು ಟ್ರಿಕ್ ಇದರಲ್ಲಿ ಇರೋದು.
ಹಾಂ ಹಾಂ
ಯಾವುದೇ ಒಂದು ಇದನ್ನ ಮಾಡ್ಬೇಕಂದ್ರೆ, ಒಂದು ಬಿಡಿಸ್ಬೇಕಂದ್ರೆ ಒಂದೊಂದು ಏನಾದರೂ ಹೇಳಬೇಕು ಅವ್ರಿಗೆ. ಆ ರೀತಿ ಹೇಳಿದ್ರೆ ಭಾರಿ ಕರೆಕ್ಟ್ ಆಗಿರ್ತದೆ.
ಹ್ಞೂ.
ಹಾಂ, ಆ ರೀತಿ.